The lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯೇಸು ಕ್ರಿಸ್ತರು ಎಲ್ಲ ಮಾನವರ ಉದ್ಧಾರಕ್ಕಾಗಿ ತಮ್ಮ ಪ್ರಾಣವನ್ನು ಅರ್ಪಿಸಿದರು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಕಲ್ವಾರಿ ಶಿಲುಬೆಯ ಪಯಣದಲ್ಲಿ ಮತ್ತು ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ಮೂರು ಮೊಳೆಗಳ ನಡುವೆ ನೇತಾಡಲು ಅವರ ಪಕ್ಕದಲ್ಲಿ ಅವರನ್ನು ಹಿಂಬಾಲಿಸುವ ಯೇಸುವಿನ ತಾಯಿ ಮರಿಯಳು, ಆಕೆಯ ಸಹೋದರಿ ಕ್ಲೋಪನ ಹೆಂಡತಿ ಮರಿಯ, ಮಗ್ದಲದ ಮರಿಯ ಇವರನ್ನು ಕಾಣ್ತೇವೆ. ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ತಮ್ಮ ಯಾತನೆಯೇ ಅವರು ಅನುಭವಿಸುವಾಗಲೂ ಅವರು ತಮ್ಮ ಬಗ್ಗೆ ಯೋಚಿಸದೆ ಎಲ್ಲರ ಉದ್ಧಾರದ ಬಗ್ಗೆ ಯೋಚಿಸಿದರು. ತನ್ನ ವಿಧವೆಯಾದ ತಾಯಿ ಮತ್ತು ಇದ್ದ ಏಕೈಕ ಒಬ್ಬ ಮಗ ತಮ್ಮನ್ನೇ ತಾವು ಕಳೆದುಕೊಳ್ಳುವಾಗ ಆಕೆಯ ಬಗ್ಗೆ ಯೋಚಿಸಿ ತನ್ನ ಪ್ರೀತಿಯ ತಾಯಿಗೆ ಶಿಷ್ಯನನ್ನು ತೋರಿಸಿ, ಅಮ್ಮ ಇಗೋ ನಿನ್ನ ಮಗ ಎಂದು, ಮತ್ತು ತಮ್ಮ ಶಿಷ್ಯನಿಗೆ ತಾಯಿಯನ್ನು ತೋರಿಸಿ ಇಗೋ ನಿನ್ನ ತಾಯಿ ಎಂದು ಒಂದು ಆಧ್ಯಾತ್ಮಿಕ ಸಂಬಂಧವನ್ನು ವಿಸ್ತರಿಸೋದನ್ನು ನಾವಿಲ್ಲಿ ಕಾಣ್ತೇವೆ. ಪ್ರಿಯರೇ, ಯೇಸು ಕ್ರಿಸ್ತರಲ್ಲಿ ವಿಶ್ವಾಸದ ಮುಖಾಂತರ ಒಂದಾದ ಪ್ರತಿಯೊಬ್ಬರಿಗೂ ಇವತ್ತಿರುವ ಅತೀ ಶ್ರೇಷ್ಠ ಆಶೀರ್ವಾದ ಜೀವೋದ್ಧಾರವಾಗಿದೆ. ಇದರ ಜೊತೆಗೆ ಒಂದು ದೊಡ್ಡ ಆಧ್ಯಾತ್ಮಿಕ ಕುಟುಂಬ ಸಭೆ ಇವತ್ತು ದೇವರು ಆಶೀರ್ವಾದವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಮಾತೆ ಮರಿಯಳು ಹೇಗೆ ಯೌವನರಿಗೆ ತಾಯಿ ಮತ್ತು ಆ ತಾಯಿಗೆ ಹೇಗೆ ಯೌವನರು ಮಗನಾದರೂ, ಇದು ಒಂದು ಮನುಷ್ಯ ರಕ್ತ ಸಂಬಂಧವಲ್ಲ, ಬದಲಾಗಿ ದೇವರಿಂದ ಹುಟ್ಟಿದ ದೇವರ ವಾಕ್ಯವಾದ ಯೇಸುಕ್ರಿಸ್ತರ ಮುಖಾಂತರ ಹೊಸ ಸೃಷ್ಟಿಯಾಗಿ ಹುಟ್ಟಿದ ಒಂದು ಸಂಬಂಧವಾಗಿದೆ. ಪ್ರತಿಯೊಬ್ಬರಿಗೂ ಇಲ್ಲಿ ಯೇಸು ಕ್ರಿಸ್ತರ ರಕ್ತ ಹೊಸ ಸಂಬಂಧವನ್ನು ಕೊಡುತ್ತದೆ. ಕ್ರಿಸ್ತನಲ್ಲಿ ನಾವು ಸಹೋದರ ಸಹೋದರಿ ಮತ್ತು ತಾಯಿ ಆಗ್ತೇವೆ. ಒಂದು ಯೇಸು ಕ್ರಿಸ್ತರ ಶಿಲುಬೆಯ ಅತಿ ಉನ್ನತ ಇದೊಂದು ಕಾರ್ಯವಾಗಿದೆ. ದೇವರೊಂದಿಗೆ ಮತ್ತು ಮನುಷ್ಯರೊಂದಿಗೆ ಸಂಧಾನ ಮಾಡಿರುವ ಏಕೈಕ ಮಧ್ಯಸ್ಥ ಯೇಸು ಕ್ರಿಸ್ತರಾಗಿದ್ದಾರೆ. ಮನುಷ್ಯ ಮನುಷ್ಯರ ಮಧ್ಯೆ ಒಂದು ಹೊಸ ಬಾಂಧವ್ಯವನ್ನು ಯೇಸು ಉಂಟು ಮಾಡಿದರು. ಪ್ರಿಯರೇ, ಇವತ್ತು ನಮ್ಮೆಲ್ಲರಿಗೂ ಯೇಸು ಕ್ರಿಸ್ತರ ಅವಶ್ಯಕತೆ ಇದೆ. ಕಾರಣ, ನಾವೆಲ್ಲರೂ ಪಾಪದ ಮೂಲಕ ದೇವದತ್ತ ಮಹಿಮೆಯನ್ನು ಕಳೆದುಕೊಂಡವರು ಮತ್ತು ಯೇಸು ಕ್ರಿಸ್ತರು ಮಾತ್ರ ದೇವರ ಮತ್ತು ಮನುಷ್ಯರ ನಡುವಿನ ಮಧ್ಯಸ್ಥರಾಗಿದ್ದಾರೆ. ಪ್ರಿಯರೇ, ಇವತ್ತು ಸತ್ಯದ ಅರಿವಿಲ್ಲದೆ ಅನೇಕ ಕುಟುಂಬಗಳು ಸ್ವಾರ್ಥದಲ್ಲಿ, ಅವಿಶ್ವಾಸದಲ್ಲಿ ಜೀವಿಸುವಾಗ, ಇನ್ನು ಅನೇಕ ಕುಟುಂಬಗಳು ಪ್ರಾರ್ಥನೆಯಲ್ಲಿ ಇದ್ದರೂ ಕೂಡ ಹೊಡೆದು ಕುಟುಂಬಗಳು ಚೂರು ಚೂರಾಗಿವೆ. ತಂದೆ ತಾಯಿ ಮಕ್ಕಳ ರಿಲೇಷನ್ಶಿಪ್ ಇಲ್ಲವಾಗಿದೆ. ಅನೇಕ ತಂದೆ ತಾಯಿಗಳು ತಮ್ಮ ಓಲ್ಡ್ ಏಜಲ್ಲಿ ಅವರು ಡೇ ಕೇರಲ್ಲಿ, ಹೋಮ್ ಕೇರ್ಸ್ಗಳಲ್ಲಿ ತಮ್ಮ ಸಮಯವನ್ನು ಕಳೆದುಕೊಳ್ಳಬೇಕಾಗಿದೆ. ಅನೇಕ ತಂದೆ ತಾಯಿಗಳಿಗೆ ಮಕ್ಕಳನ್ನು ಹೇಗೆ ಬೆಳೆಸಬೇಕೆಂದು ತಿಳಿದಿಲ್ಲ. ಮಕ್ಕಳ ಬೆಳವಣಿಗೆ, ಅವರಿಗೆ ತೋರಿಸಬೇಕಾದ ಪ್ರೀತಿ, ವಾತ್ಸಲ್ಯ, ವಿಶ್ವಾಸ, ಶಿಸ್ತು, ಸಮಯ ಕೊಡದೆ ಬಾಲ್ಯಾವಸ್ಥೆ ಡೇ ಕೇರ್ ಸೆಂಟರ್ಗಳಲ್ಲಿ ಮತ್ತು ಯಾರದೋ ಅಂಡರ್ ಬೆಳೆಸಬೇಕಾಗಿದೆ. ಪ್ರಿಯರೇ, ನಮಗೆ ಶಿಲುಬೆಯಲ್ಲಿರುವ ಯೇಸು ಮತ್ತು ಶಿಲುಬೆಯ ಬುಡದಲ್ಲಿರುವ ಮಾತೆ ಮರಿಯಳು ಮತ್ತು ಇನ್ನಿತರ ಶಿಷ್ಯರು ಇವತ್ತು ಆದರ್ಶವಾಗಿದ್ದಾರೆ. ಯಾವಾಗ ನಾವು ಯೇಸು ಕ್ರಿಸ್ತರ ಶಿಲುಬೆಯಲ್ಲಿ ಇರುವ ಆ ಯೇಸು ಕ್ರಿಸ್ತರನ್ನು ಭೇಟಿಯಾಗ್ತೇವೋ, ನಾವು ನಮ್ಮ ಕುಟುಂಬ ಉದ್ಧಾರವಾಗುವುದು. ಆಮೇನ್. Praise the Lord.